ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಎಳ್ಳುಂಡೆ, ಪುರಿ ಉಂಡೆ ಮತ್ತು ಶೇಂಗಾ ಉಂಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು 1 ಕಪ್ಪಷ್ಟು ಕಡಲೆಕಾಯಿ ಬೀಜನ ನಾನು ಹುರ್ಕೋತಾ ಇದ್ದೀನಿ. ಕೆಂಪುಗೆ ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ. ನೋಡಿ, ಈ ರೀತಿ ಸಿಪ್ಪೆ ಬಿಡೋ ರೀತಿ ಹುರಿದು ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕಿಟ್ಕೊಳ್ಳೋಣ. ಇದಕ್ಕೆ 1 ಕಪ್ಪಷ್ಟು ಕಡಲೆಕಾಯಿ ಬೀಜಕ್ಕೆ ನಾನು 3/4 ಕಪ್ಪಷ್ಟು ಪುಡಿ ಮಾಡಿರೋವಂಥ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಒಂದು 1/4 ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೋತಾ ಇದ್ದೀನಿ. ಬೇಕಿದ್ದರೆ ಇದಕ್ಕೆ ಏಲಕ್ಕಿ ಕಾಯಿನ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾನು ಏಲಕ್ಕಿ ಕಾಯಿ ಹಾಕಿದ್ದೀನಿ, ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥದ್ದನ್ನ ಪೌಡರ್ನ ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ರೀತಿ ಇನ್ನೊಂದು ಸಲ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಈ ಥರ ಉಂಡೆ ಕಟ್ಕೋಬೋದಾಗತ್ತೆ. ನಾವು ಕಡಲೆಕಾಯಿ ಬೀಜನ ಹುರಿದಿರೋದ್ರಿಂದ ಅದರಲ್ಲಿರೋ ಆಯಿಲೆಲ್ಲ ರಿಲೀಸ್ ಆಗಿರುತ್ತೆ. ನಾವು ಗ್ರೈಂಡ್ ಮಾಡಿದಾಗ ಆ ಎಣ್ಣೆಯಲ್ಲೇನೆ ಈ ರೀತಿ ಉಂಡೆ ಕಟ್ಟೋ ಅಂಥ ಹದ ಬರುತ್ತೆ. ನಾನು ಎಕ್ಸ್ಟರ್ನಲಿ ಯಾವುದೇ ರೀತಿ ಪಾಕ ಅದೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ನೀಟಾಗಿ ಗ್ರೈಂಡ್ ಮಾಡಿದ್ರೆ ಸಾಕು, ಈ ಥರ ಉಂಡೆಗಳು ರೆಡಿ ಆಗುತ್ತೆ. ತುಂಬಾ ಈಸಿ, ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ಗಣೇಶನಿಗೆ ತುಂಬ ಪ್ರಿಯವಾದ ಉಂಡೆ ಇದು. ಈಗ ನೆಕ್ಸ್ಟು ಎಳ್ಳುಂಡೆ ಮಾಡ್ಕೊಳ್ಳೋಣ. ಇದು ಹಾಗೇ ಶೇಂಗಾ ಉಂಡೆ ಮಾಡ್ಕೊಂಡು ಹಾಗೇ ಎಳ್ಳುಂಡೆನೂ ಮಾಡ್ಕೊಳ್ಳೋದು. ಇದನ್ನು ಚೆನ್ನಾಗಿ ಎಳ್ಳನ್ನು, ಕಪ್ಪು ಎಳ್ಳು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ, ಚೆನ್ನಾಗಿ ಇದೆಲ್ಲ ಪಟ ಪಟ ಅಂತ ಸಿಡಿಯೋವರೆಗೂ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ಈಗ ಇದಾಗಿದೆ. ಈಗ ನಾವಾಗಲೇ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಅದೇ ಮಿಕ್ಸಿ ಜಾರ್ಗೆ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಬೆಲ್ಲನ, ಜಜ್ಜಿರೋಂಥ ಬೆಲ್ಲನ ಹಾಕೋತಾ ಇದ್ದೀನಿ. 3 ಏಲಕ್ಕಿ ಕಾಯಿನ ಹಾಕೋತಾ ಇದ್ದೀನಿ. ಒಂದು 1/4 ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಅಷ್ಟೇ ಗ್ರೈಂಡ್ ಮಾಡಿದಾಗ ಎಳ್ಳಿನಲ್ಲಿರೋ ಆಯಿಲೆಲ್ಲ ರಿಲೀಸ್ ಆಗುತ್ತೆ. ಅದರ ಸಹಾಯದಿಂದ ಈ ರೀತಿ ಈಸಿಯಾಗಿ ಉಂಡೆ ಕಟ್ಬೋದಾಗತ್ತೆ. ಒಂದೇನಪ್ಪ ಅಂದರೆ ಬಿಸಿನಲ್ಲೇ ಗ್ರೈಂಡ್ ಮಾಡ್ಕೊಳ್ಬೇಕು. ಆರಿದ ನಂತರ ಗ್ರೈಂಡ್ ಮಾಡಿದ್ರೆ ಈ ಟೆಕ್ಸ್ಚರ್ ಬರೋದಿಲ್ಲ. ಈಗ ಗಣೇಶನಿಗೆ ಎಳ್ಳುಂಡೆ ರೆಡಿ ಆಯಿತು. ಈಗ ನೆಕ್ಸ್ಟು ಪುರಿ ಉಂಡೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1 ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಒಂದು 2 ಟೇಬಲ್ ಚಮಚದಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲನೆಲ್ಲ ಕರಗಿಸ್ಕೋತಾ ಇದ್ದೀನಿ. ಇದಕ್ಕೆ ಪಾಕ ಮಾಡ್ಕೊಬೇಕಾಗತ್ತೆ, ಗಟ್ಟಿ ಪಾಕ ಮಾಡ್ಕೊಳ್ಬೇಕು ಇದಕ್ಕೆ.
ಸುಮಾರು ಒಂದು 5ರಿಂದ 8 ನಿಮಿಷಗಳ ಕಾಲ ನಾನು ತಿರುಗಿಸ್ಕೊಂಡಿದ್ದೆ ಬೆಲ್ಲನ. ನೋಡಿ, ಈ ಥರ ನೋಡಿ ಪಾಕ ಎಲ್ಲ ಒಟ್ಟುಗೂಡಿಸಿದ್ರೆ ಈ ಥರ ಜೆಲಿ ಥರ ಪಾಕ ರೆಡಿ ಆಗಬೇಕು. ಆವಾಗ ಇದು ಪರ್ಫೆಕ್ಟ್ ಆಗಿದೆ ಅಂತ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಈಗ ಇದಕ್ಕೆ ಮಾಮೂಲಿ ಬೆಂಗಳೂರು ಕಡಲೆಪುರಿನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು 3 ಕಪ್ಪಷ್ಟು ಕಡಲೆಪುರಿ ಹಾಕಿ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಈ ಪುರಿಗೆ ಈ ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಅಂಟತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು ಕಡಲೆಪುರಿನ. ಈಗ ನಾನು 3ನೇ ಕಪ್ಪು ಕಡಲೆಪುರಿ ಹಾಕಿದ್ದೀನಿ. ಹಾಗೆಯೇ 4ನೇ ಕಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಒಟ್ಟು ನಾನು 5 ಕಪ್ಪಷ್ಟು ಕಡಲೆಪುರಿ ಹಿಡಿಸ್ತು ನನಗೆ ನಾನು ಹಾಕಿರುವಂಥ ಮೆಷರ್ಮೆಂಟ್ಗೆ. ಈ ಥರ ಮಿಕ್ಸ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಬೇಗ ಬೇಗನೆ ಕಟ್ಕೋಬೇಕು. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ನೀರಲ್ಲಿ ಅದ್ದಿ ಒದ್ದೆ ಮಾಡಿಕೊಂಡು ಈ ಥರ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ಈಗ ಪೂರಿ ಉಂಡೆನೂ ಸಹ ರೆಡಿಯಾಗಿದೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥ ರೆಸಿಪಿಗಳು ಇವೆಲ್ಲ. ವಿಘ್ನೇಶ್ವರಂಗೆ ಇದೆಲ್ಲ ತುಂಬ ಪ್ರಿಯವಾದಂಥ ತಿನಿಸುಗಳು. ಹಾಗೆಯೇ ಹೆಲ್ದಿ ಸಹ ಹೌದು. ನಾವಿಲ್ಲಿ ಯಾವುದೇ ರೀತಿ ಎಣ್ಣೆ ಎಲ್ಲ ಏನೂ ಬಳಕೆ ಮಾಡಿಲ್ಲ. ತುಂಬಾ ಹೆಲ್ದಿಯಾಗಿರೋ ಉಂಡೆಗಳು ರೆಡಿಯಾಗಿದ್ದಾವೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ see you in the next video. Happy cooking.